ಕೌರವರ ದರ್ಪವನ್ನಡಗಿಸಲು ರಣದಿ, ಪಾಂಡವರ ಕೀರ್ತಿಯನ್ನು ಮೊಳಗಿಸಲು ಜಗದಿ. ಕೌರವರ ದರ್ಪವನ್ನಡಗಿಸಲು ರಣದಿ, ಪಾಂಡವರ ಕೀರ್ತಿಯನ್ನು ಮೊಳಗಿಸಲು ಜಗದಿ. ದುಷ್ಟರ ಶಿಕ್ಷಣೆಗಾಗಿ ಶಿಷ್ಟರ ರಕ್ಷಣೆಗಾಗಿ, ದುಷ್ಟರ ಶಿಕ್ಷಣೆಗಾಗಿ ಶಿಷ್ಟರ ರಕ್ಷಣೆಗಾಗಿ ಪ್ರಳಯ ಕಾಲನಂತ ಕೆರಳಿ ವಿಜಯನೆದುರು ನಿಲ್ತ, ಪ್ರಳಯ ಕಾಲನಂತ ಕೆರಳಿ ವಿಜಯನೆದುರು ನಿಲ್ತ. ಪಾರ್ಥಸರವು ಮಂಚವಾಗಿ ದಿನವೆಣಿಸೆ ಭೀಷ್ಮನು, ಪಾರ್ಥಸರವು ಮಂಚವಾಗಿ ದಿನವೆಣಿಸಿ ಭೀಷ್ಮನು. ಅಗೋ ಹಗೋ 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 ಪಾರ್ಥಸುತನ ಕಗ್ಗೊಲೆ, ಅಗೋ ಹಗೋ ಹಗೋ ಅಗೋ ಪಾರ್ಥಸುತನ ಕಗ್ಗೊಲೆ. ಆ ಪಾರ್ಥಸರವು ಮಂಚವಾಗಿ ದಿನವೆಣಿಸಿ ಭೀಷ್ಮನು. ಅಗೋ ಹಗೋ ಅಗೋ ಅಗೋ ಪಾರ್ಥಸುತನ ಕಗ್ಗೊಲೆ, ಹಗೋ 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 ಅಗೋ ಪಾರ್ಥಸುತನ ಕಗ್ಗೊಲೆ. ಆಹಾ ಅಗೋ ಅಗೋ ಪಾರ್ಥಸುತನ ಕಗ್ಗೊಲೆ, ಪಾರ್ಥಸುತನ ಕಗ್ಗೊಲೆ, ಪಾರ್ಥಸುತನ ಕಗ್ಗೊಲೆ. ವೃದ್ಧ ಕ್ಷಾತ್ರ ಕಣ್ಣ ಮುಚ್ಚಿ ಜ್ಞಾನ ಮಗ್ನನಾಗಿರೆ, ಮುಚ್ಚಿ ಜ್ಞಾನ ಮಗ್ನನಾಗಿರೆ. ಸುತನ ರುಂಡ ತೊಡೆಯ ಮೇಲೆ ಮುಖವ ಮೂಗಿ ಊನಗೆ. ವೃದ್ಧ ಕ್ಷಾತ್ರ ಕಣ್ಣ ಮುಚ್ಚಿ ಜ್ಞಾನ ಮಗ್ನನಾಗಿರೆ, ಸುತನ ರುಂಡ ತೊಡೆಯ ಮೇಲೆ ಮೃತ್ಯು ಮುಖದಿ ಊನಗೆ. ವೃದ್ಧ ಕ್ಷಾತ್ರ ಕಣ್ಣ ಮುಚ್ಚಿ ಜ್ಞಾನ ಮಗ್ನನಾಗಿರೆ, ಸುತನ ರುಂಡ ತೊಡೆಯ ಮೇಲೆ ಮೃತ್ಯು ಮುಖದಿ ಊನಗೆ. ಭುವಿಯ ಬೆಳಗ ಸೂರ್ಯನನ್ನು ಮೆರೆಸಿ ಮೆರೆವ ಚಕ್ರವು, ಭುವಿಯ ಭೂಲ ಸೂರ್ಯನನ್ನು ಮೆರೆಸಿ ಮೆರೆವ ಚಕ್ರವು. ಪಾರ್ಥ ಹೂಡೆ ಬಾಣವನ್ನು ಸಿಂಧು ರಾಜ ಹತ್ಯೆಯೋ, ಪಾರ್ಥ ಹೂಡೆ ಬಾಣವನ್ನು ಸಿಂಧು ರಾಜ ಹತ್ಯೆಯೋ. ವೇದ ಸಾರ ತುಂಬಿ ಮೆರವ ಕೃಷ್ಣಗೀತೆ ಆಲಿಸಿ, ವೇದಸಾರ ಕೃಷ್ಣ ಮೆರವ ಕೃಷ್ಣಗೀತೆ ಆಲಿಸಿ, ಲೋಕವೆಲ್ಲ ಅವನ ಸೃಷ್ಟಿ, ಕೊನೆಗೆ ಅವನ ಇಚ್ಛೆಯು. ಲೋಕವೆಲ್ಲ ಅವನ ಸೃಷ್ಟಿ, ಕೊನೆಗೆ ಅವನ ಇಚ್ಛೆಯು. ಹರಿಬೋಧಿಸಿದ ಧರ್ಮ ಸಂದೇಶದಿಂದ ಅರ್ಜುನ ಪಿಡಿದ ಗಾಂಡೀವ ಅಜೇಯನಾಗಿ. ಲೈಟ್ ಆಫ್ ಮಾಡ್ರ.
ಅತ್ಯಾನ್ ಪರಮಾನಂದ ಅತ್ಯಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ. ಆನಂದ. <laughs> ಎಲ್ಲಿ ನೋಡಿದರು ಹೆಣಗಳ ರಾಶಿಗಳು, ನರಳಾಟ, ಚೀರಾಟ. ಆ <laughs> ವಾಸುದೇವ, ಯಾವ ಪ್ರದೇಶದಲ್ಲಿ ನಿಸರ್ಗವು ಕಂಗೊಳಿಸಬೇಕಿತ್ತೋ ಅದೇ ಪ್ರದೇಶದಲ್ಲಿ ಚಿನ್ನ ಭಿನ್ನ ರುಂಡಗಳ ಉರುಳಾಡುವಿಕೆ. <laughs> ಯಾವ ಕ್ಷೇತ್ರದಲ್ಲಿ ತ್ರಿಲೋಕ ಪಾವನಿಯಾದ ಗಂಗೆಯು ಹರಿಯುತ್ತಿದ್ದಳೋ ಅದೇ ಕ್ಷೇತ್ರದಲ್ಲಿ ರಕ್ತದ ಕಾಲುವೆಗಳು. <laughs> ದಾಯಾದಿ ಕಲಹದಿಂದ ಕಲುಷಿತಗೊಂಡ ಈ ಕುರುಕ್ಷೇತ್ರವು ಇಂದು ರಕ್ತಮಯವಾಗಿದೆ. ಆ <laughs> ರಕ್ತಮಯವಾಗಿದೆ. <laughs> ಆ? <laughs> ಇದು ಯಾರೇಣ? ಗುರುಪಿತಾ ಭೀಷ್ಮರು. ಅಂದು ತುಂಬಿದ ಸಭೆಯಲ್ಲಿ ಅಂದು ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ನಡೆಯುವಾಗ ಅದನ್ನು ನಿಲ್ಲಿಸಬಹುದಾಗಿದ್ದ ನೀವು ಏಕೆ ಮೂಕ ಪ್ರೇಕ್ಷಕರಾಗಿ ಕುಳಿತಿದ್ದೀರಿ ಭೀಷ್ಮರೇ? ಆ ಗಾಂಧಾರ ದೇಶಕ್ಕೆ ಬಂದು ಧೃತರಾಷ್ಟ್ರನು ಕುರುಡನೆಂಬ ಸತ್ಯವನ್ನು ಮುಚ್ಚಿಟ್ಟು ನನ್ನ ಸೋದರಿಯಾದ ಗಾಂಧಾರಿ ಭವಿಷ್ಯವನ್ನು ಹಾಳು ಮಾಡಿದ ನೀನು ಇಂದು ಸರಸಯದಲ್ಲಿ ಮಲಗಿ ಚಿರಶಾಂತಿಯನ್ನು ಬಯಸುತ್ತಿರುವೆ ಗಂಗಾತನೆಯ. ಆ? ಇದು ನಿನಗೆ ತಕ್ಕ ಶಿಕ್ಷೆಯೇ ಆಗಿದೆ. ಆ? ಇದು ತಕ್ಕ ಶಿಕ್ಷೆಯೇ ಆಗಿದೆ. ಇದು ಯಾರೇಣ? ಗುರು ದ್ರೋಣಾಚಾರ್ಯರು ಗುರು ಪಾಂಡವರಿಗೆ ಯುದ್ಧ ವಿದ್ಯೆ ಕೌಶಲ್ಯವನ್ನು ಹೇಳಿಕೊಟ್ಟ ಗುರು ಶ್ರೇಷ್ಠರು. ಅಂದು ಧರ್ಮರಾಯನ ಸುಳ್ಳು ನುಡಿಯನ್ನು ಆಲಿಸಿ ದುಷ್ಟ ದುಮ್ಮನ ಕತ್ತಿಗೆ ಬಲಿಯಾದಿರ. ಅಂದು ಏಕಲವ್ಯನ ಬಲೆಗೆ ಹೆಬ್ಬೆರಳನ್ನು ಗುರುದಕ್ಷಿಣೆಯಾಗಿ ಪಡೆದಿರಿ. ಇಂದು ಈ ಕುರುಕ್ಷೇತ್ರದಲ್ಲಿ ನಿಮ್ಮ ಕೊರಳನ್ನೇ ನೀಡಿದ್ರಿ. ಹೆಬ್ಬೆರಳಿಗೆ ಕೊರಳ್. ಇದು ಇದು ನಿನಗೆ ತಕ್ಕ ಶಿಕ್ಷೆ ಆಗಿದೆ. ತಕ್ಕ ಶಿಕ್ಷೆಯೇ ಆಗಿದೆ. ಇದೇ ತಾನೇ ಶಿಷ್ಯಂದರು ಕೊಟ್ಟ ಗುರು ಕಾಣಿಕೆ.
ಇದು ಯಾರೇಣ? ಅಭಿಮನ್ಯು, ವೀರಾಭಿಮನ್ಯು ಕೆರಳಿದ ಸಿಂಹದಂತೆ ಗರ್ಜಿಸಿ ಗುರು ದ್ರೋಣಾಚಾರ್ಯರ ಚಕ್ರವನ್ನು ಭೇದಿಸಿ ಮಹಾರಥಿಕರ ಬಲೆಗೆ ಸಿಲುಕಿ ಬಲಿಯಾದಿಯಾ ಕುಮಾರ? ಆ ಬಲಿಯಾದಿಯ ಕುಮಾರ? ಆ? ಆದರೆ ಆದರೆ ಅರ್ಜುನನ ಹೃದಯದಲ್ಲಿ ದ್ವೇಷಾಗ್ನಿಯು ಪ್ರಜ್ವಲಿಸಬೇಕಾದರೆ ನಿನ್ನ ಮರಣವೂ ಅತ್ಯಗತ್ಯವಾಗಿತ್ತು, ಅತ್ಯಗತ್ಯವಾಗಿತ್ತು. ಇದು ನಾನು ನಿನಗೆ ಶರಣೆನ್ನುತ್ತೇನೆ ಕುಮಾರ, ನನ್ನನ್ನು ಮನ್ನಿಸು, ನನ್ನನ್ನು ಮನ್ನಿಸು. ಇದು ಯಾರೇಣ? ದಾನವೀರ ಶೂರ ಕರ್ಣ. ದಾನವೇ ಶ್ರೇಷ್ಠ ಎಂದು ನಂಬಿದ್ದ ನೀನು ಭಾರ್ಗವ ರಾಜರಾಮರ ಪರಮಶಿಷ್ಯ, ದುರ್ಯೋಧನನ ಪ್ರಾಣಸಖ, ಪ್ರಾಣಸಖ ಅಂದು ಈ ಕುರುಕ್ಷೇತ್ರದಲ್ಲಿ ತನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ಈ ಯುದ್ಧವನ್ನು ಗೆಲ್ಲಿಸಿಕೊಡ್ತೇನೆಂದು ಮಾತು ಕೊಟ್ಟಿದ್ದ ನೀನು ತೊಟ್ಟ ಬಾಣವನ್ನು ಏಕೆ ತೊಡಲಿಲ್ಲ? ಆ? ಇದೇ ತಾನೇ ಮಿತ್ರದ್ರೋಹ. ಆ? ಇದೇ ತಾನೇ ಮಿತ್ರದ್ರೋಹ. ಆನಂದ, ಅತ್ಯಾನಂದ, ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ. ಆ ಪಾಂಡವರಿಗೆ ಜಯವೋ, ಈ ಕೌರವರಿಗೆ ಅಪಜಯವೋ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪವ ನೀ ಕೆಣಕಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪವ ನೀ ಕೆಣಕಿ ಸರಸವನಾಡಲು ಬಯಸುವೆಯ. ನಿನ್ನ ವಿಮಾನಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆನ. ನಿನ್ನ ವಿಮಾನಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ, ಈ ಕುರುಕ್ಷೇತ್ರದಿಂದ ಆನಂದ. ಕೌರವ ಕುರಿಗೊಳ ಕೊಬ್ಬಿಸುವೆ, ರಣದೊಳು ಅವುಗಳ ಬಲಿ ಕೊಟ್ಟೆ. ಕೌರವ ಕುರಿಗೊಳ ಕೊಬ್ಬಿಸುವೆ, ರಣದೊಳು ಅವುಗಳ ಬಲಿ ಕೊಟ್ಟೆ. ತರ್ಪಣ ನೀಡಿ ಅವುಗಳಿಗೆ ಸಂಸ್ಕಾರವನ ತೀರಿಸುವೆ. ತರ್ಪಣ ನೀಡಿ ಅವುಗಳಿಗೆ ಸಂಸ್ಕಾರವನ್ನ ತೀರಿಸುವೆ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಕುರುಕ್ಷೇತ್ರ ಈ ಕುರುಕ್ಷೇತ್ರದಿಂದ ಆನಂದ.
ಮಾಳ್ಪೆ ಮಾಧವ, ಎಲ್ಲೆಲ್ಲೂ ಕಾಣೆ ಕೌರವ. ಏನ ಮಾಳ್ಪೆ ಮಾಧವ, ಎಲ್ಲೆಲ್ಲೂ ಕಾಣೆ ಕೌರವ. ರಣದಳೆಲ್ಲ ಹುಡುಕಿ ಹುಡುಕಿ ಕಾಣದೆ ಬಂದೆ ನಾನಿಲ್ಲಿಗೆ. ರಣದೊಳೆಲ್ಲ ಹುಡುಕಿ ಹುಡುಕಿ ಎಲ್ಲೂ ಕಾಣದೆ ಬಂದೆ. ಏನ ಮಾಳ್ಪೆ ಮಾಧವ, ಎಲ್ಲೆಲ್ಲೂ ಕಾಣೆ ಕೌರವ. ಏನ ಮಾಳ್ಪೆ ಮಾಧವ, ಎಲ್ಲೆಲ್ಲೂ ಕಾಣೆ ಕೌರವ. ನನಗೋರ್ವ ತಮ್ಮ ಸುಯೋಧನ, ಎಲ್ಲಿರುವೆ ಬಾರಯ. ನನಗೋರ್ವ ತಮ್ಮ ಸುಯೋಧನ, ಎಲ್ಲಿರುವೆ ನೀ ಬಾರಯ. ಮುಂದೇನ ಮಾಳ್ಪೆ ಮಾಧವ, ಎಲ್ಲೆಲ್ಲೂ ಕಾಣೆ ಕೌರವ, ಎಲ್ಲೆಲ್ಲೂ ಕಾಣೆ ಕೌರವ, ಎಲ್ಲೆಲ್ಲೂ ಕಾಣೆ ಕೌರವ. ವಾಸುದೇವ, ಮುಂದೇನು ಮಾಡುವುದು ಮಾಧವ?
ಧರ್ಮನಂದನ
ಎಲ್ಲಿ ನೋಡಿದರಲ್ಲೂ ದುರ್ಯೋಧನನ ಸುಳಿವಿಲ್ಲವಲ್ಲ.
ಧರ್ಮನಂದನ, ದುರ್ಯೋಧನನು ವೈಶಂಪಾಯನ ಕೊಳದಲ್ಲಿ ಕುಳಿತು ದುರ್ಯೋಧನನು ವೈಶಂಪಾಯನ ಕುಳಿ ಕೊಳದಲ್ಲಿ ಕುಳಿತು ಸಲಿಲ ಮಂತ್ರವನ್ನು ಪಠಿಸುತ್ತಿರುವನು. ಕೂಗಿದರೆ ಹೊರಗೆದ್ದು ಬರುವನು.
ಏನು, ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತು ಸಲಿಲ ಮಂತ್ರವನ್ನು ಜಪಿಸುತ್ತಿರುವನೇ? ಪ್ರಿಯತಮ ಸುಯೋಧನ, ವೀರ ಕ್ಷತ್ರಿಯನಾಗಿ ಹುಟ್ಟಿ ಹೀಗೆ ನೀರಿನಲ್ಲಿ ಅಡಗಿ ಕುಳಿತುಕೊಳ್ಳುವುದು ಧರ್ಮವಲ್ಲ. ಬಾ, ಹೊರಗೆದ್ದು ಬಂದು ಬಿಡು. ನಿನ್ನ ಎಲ್ಲ ತಪ್ಪುಗಳನ್ನು ನಾನು ಮನ್ನಿಸುತ್ತೇನೆ. ಹೊರಗೆದ್ದು ಬಂದು ಬಿಡು ಸುಯೋಧನ ತಮ್ಮ.
ಎಲ್ಲ ಎಲ್ಲವೋ ಸುಯೋಧನ, ವೀರ ಶತ್ರುನಾಗಿ ಹುಟ್ಟಿ ಏಣಿಯಂತೆ ನೀರ ನೀರನ್ನು ಹೊತ್ತಿಕೊಂಡಿರುವ ಇದೇನೋ ನಿನ್ನ ಪರಾಕ್ರಮ. ಹೊರಗೆದ್ದು ಬಾರೋ ರಣ ಹೇಳಿ.
ಪುಟ್ಟೇಗೌಡ.
ಆ ಸಹೋದರರೇ, ನೀವೆಲ್ಲ ಸುಮ್ಮನಿರಿ. ನನ್ನ ಶಬ್ದವು ಅವನ ಕಿವಿಗೆ ಬಿದ್ದುದಲ್ಲದೆ ಆ ಭೂತವು ಹೊರಗೆದ್ದು ಬರುವುದಿಲ್ಲ. ಎಲ್ಲವೋ ಅಸ್ಥಿರಾವತಿ ರತ್ನ ಸಿಂಹಾಸನವನ್ನು ಆಕ್ರಮಿಸಿದ ವೀರ ಕೌರವೇಂದ್ರ, ನಿನ್ನ ಆಪ್ತರ ಸಭೆ ಆ ರಸದಳ ಲೋಕಲ್ಲಿದೆಯೇನೋ? ಹೊರಗೆದ್ದು ಬಂದು ನೋಡು. ನಿನ್ನ ಕುರುಕುಲ ಧೂಮಕೇತು ಬಂದು ನಿಂತಿದ್ದೇನೆ. ನೀನಾಗ ಹೊರಗೆದ್ದು ಬರದವಾದರೆ ಈ ಸರೋವರದ ನೀರವನ್ನು ನೀರೆಲ್ಲವನ್ನು ಹೀರಿ ಅನಂತರ ನಿನ್ನನ್ನು ನುಂಗುವೆನು. ರಣ ಏಡಿಯಾದ ನೀನು ರಣರಂಗದಿಂದ ಓಡಿ ಬಂದು ಮೀನು ಮೊದಲ ಕಪ್ಪೆಗಳಲ್ಲಿ ಕಪ್ಪೆಗಳ ನೀರಿನಲ್ಲಿ ಅಡಗಿ ಕುಳಿತಿರುವೆಯೋ ಎಮ್ಮೇಡಿ, ಸಿಗಂಡಿಗಳ ಸಿಗಾಮಣಿ, ಹೊರಗೆದ್ದು ಬಾರೋ ರಣ ಏಡಿ.
ಎಲ್ಲವೋ ಭೀಮಸೇನ, ನಿನಗೆ ಎದುರಿ ನಾನು ನೀರಿನಲ್ಲಿ ಅಡಗಿ ಕುಳಿತಿಲ್ಲ, ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯುತ್ತಿದ್ದೇನೆ.
ಅರ್ಜುನ.
ಸಿದ್ಧನಾಗು ಯುದ್ಧಕ್ಕೆ.
ಮೊದಲ ಸಿದ್ಧನಾಗ
ಸಿದ್ಧನಾಗು ಮದಾಂಧ, ಸಿದ್ಧನಾಗು ಮದಾಂಧ, ಸಿದ್ಧನಾಗು ಮದಾಂಧ, ಸಿದ್ಧನಾಗು ಮದಾಂಧ, ಸಿದ್ಧನಾಗು ಮದಾಂಧ.
ಸಿದ್ಧನಾಗ
ಭೀಮಸೇನ, ಏಕೆ ನಿರುತ್ಸಾಹನಾದೆ? ದುರ್ಯೋಧನು ಎದೆತಟ್ಟಿ ಕಾಳಗ ಮಾಡುತ್ತಾನೆ, ನೀನು ತೊಡೆತಟ್ಟಿ ಕಾಳಗ ಮಾಡು.
ಹ್ಮ್ ನಿಲ್ಲೋನಾಗ ಮದಾಂಧ, ನಿಲ್ಲೋನಾಗ. ಎಲ್ಲೋ ಮದಾಂಧ, ದಾಂಧ. ಎಲ್ಲೋ ಮದಾಂಧ.
ಬನ್ರಪ್ಪ ಎಲ್ಲ
ಕರ್ಪೂರ ಕರ್ಪೂರ.
ಕಲಾವಿದನ. ಈಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಕ ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವ ನೀತಿರ್ಮಹಿರ್ಮಹಾ ನೀತಿರ್ಮಹಿರ್ಮಹಾ ನೀತಿರ್ಮಹಿರ್ಮಹಾ.
ಸರಿಯಾಗಿ ನಿಂತ್ಕೊಳ್ಳಿ, ಯಾಕೆ ಹಿಂಗೆ ನಿಂತಿದ್ದೀರಾ? ಕರೆಕ್ಟಾಗಿ ನಿಂತ್ಕೊಳ್ಳಿ. ಒಂದಷ್ಟು ಜನ ಬನ್ನಿ.
ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕದಿ ಸೇವಿತ. ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕದಿ ಸೇವಿತ. ಅಕ್ಷಯವನಿತ್ತು ಸಂರಕ್ಷಿಸಯ್ಯ ಪಕ್ಷಿ ವಾಹನೆ. ಅಕ್ಷಯವನಿತ್ತು ಸಂರಕ್ಷಿಸಯ್ಯ ಪಕ್ಷಿ ವಾಹನೆ. ಶ್ರೀಕೃಷ್ಣ ಮಂಗಳ ಕಾರುಣ್ಯ ಪೂಜಿತ ಲೋಕದಿ ಸೇವಿತ, ಲೋಕದಿ ಸೇವಿತ.
ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲ ಜಯ, ಮಂಗಳವರ ಗುಣ ಶ್ರೀಲೋಲ ಜಯ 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 ಜೈ ಜೈ ಜಯ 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 ಜೈ ಜೈ ಜಯ ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಶ್ರೀಮದ್ ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಶ್ರೀಕೃಷ್ಣನ ಪಾದಾರವಿಗತಿ ಗೋವಿಂದ, ಶ್ರೀರಾಮಚಂದ್ರನ ಪಾದಾರವಿಗತಿ ಗೋವಿಂದ, ಕಾಲಭೈರವನ ಪಾದಾರವಿಗತಿ ಗೋವಿಂದ, ತಾಂಡವೇಶ್ವರನ ಪಾದಾರವಿಗತಿ ಗೋವಿಂದ, ಚಿತ್ತರಳ್ಳಿಮರ ಪಾದಾರವಿಗತಿ ಗೋವಿಂದ. ಹರ ನಮಃ ಪಾರ್ವತಿ ಪತಿಯೇ, ಹರ ಹರ ಮಹದೇವ. ಫಲೋ ಭಾರತ್ ಮಾತಾ ಕಿ, ಫಲೋ ಭಾರತ್ ಮಾತಾ ಕಿ, ಫಲೋ ಭಾರತ್ ಮಾತಾ ಕಿ, ಶ್ರೀರಾಮಚಂದ್ರ ಪ್ರಭು ಕಿ.